ನಗರದ ಪೀಣ್ಯ ಎರಡನೇ ಹಂತದಲ್ಲಿರುವ ಹೆಗ್ಗನಹಳ್ಳಿಯ 1ನೇ ಮುಖ್ಯ ರಸ್ತೆಯಲ್ಲಿರುವ ನ್ಯೂ ಕಾರ್ಮೆಲ್ ಸ್ಕೂಲ್ನಲ್ಲಿ ಇದೇ ತಿಂಗಳು 3ನೇ ತಾರೀಕು ಶನಿವಾರದಂದು ಶಾಲಾ ವಾರ್ಷಿಕೋತ್ಸವ ನಡೆಯಿತು. ಮುಖ್ಯ ಅತಿಥಿಗಳಾಗಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಡಿವಿ ಸದಾನಂದಗೌಡ ಅವರು ಭಾಗಿಯಾಗಿದ್ದರು ಮತ್ತು ಕುಮಾರಿ ವಂಶಿಕಾ ಅವರನ್ನು ಕೂಡ ಆಮಂತ್ರಿಸಲಾಗಿತ್ತು. ವಿಘ್ನನಾಶಕ ವಿನಾಯಕನನ್ನು ಭಜಿಸುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಸಂಗೀತ ಶಿಕ್ಷಕಿ ರೂಪ ಮತ್ತು ಮಕ್ಕಳಿಂದ ದೇವರ ಕೀರ್ತನೆ ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಿತು. ನಂತರ ಕುಮಾರಿ ಗೌತಮಿ ಅವರಿಂದ ಮತ್ತೊಂದು ಗಾಯನ ಸಭೆಯ ಜನರಿಗೆ ಆಹ್ಲಾದವನ್ನು ಉಂಟುಮಾಡಿತು.
ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ಹೇರಂಭ ನೀನೊಲಿದು ನೀಡ ಮಗೆ ವರವ, ನೀಡ ಮಗೆ ವರವ, ನೀಡ ಮಗೆ ವರವ, ನೀಡ ಮಗೆ ವರವ, ಆರಂಭದಲ್ಲಿ ನಮಿಪೆ ಬಾಗಿ ಶಿರವ. ಕುಂಭಿನಿಗೆ ಪತಿ ರಾಮ ಜಂಭಾರಿ ಧರ್ಮಜರು, ಕುಂಭಿನಿಗೆ ಪತಿ ರಾಮ ಜಂಭಾರಿ ಧರ್ಮಜರು, ಅಂಬರಾದಿ ಪರಕುತ ಅಂಬರನೆ ನಿನ್ನ, ಅಂಬರಾದಿ ಪರಕುತ ಅಂಬರನೆ ನಿನ್ನ, ಸಂಭ್ರಮದಿ ಪೂಜಿಸಿದರಂಭವಾರುತಿ ಕೇಳಿ, ಸಂಭ್ರಮದಿ ಪೂಜಿಸಿದರಂಭವಾರುತಿ ಕೇಳಿ, ಹಂಬಲವ ಸಲ್ಲಿಸೆಂದು ನಂಬಿ ನಿನ್ನಡಿಗಳಿಗೆ, ಹಂಬಲವ ಸಲ್ಲಿಸೆಂದು ನಂಬಿ ನಿನ್ನಡಿಗಳಿಗೆ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ. ಸೋಮಶಾಪದ ವಿಚಿತ ಕಾಮ ಕಾಮಿತದಾತ, ಸೋಮಶಾಪದ ವಿಚಿತ ಕಾಮ ಕಾಮಿತದಾತ, ವಾಮದೇವತನಯ ನೇಮದಿಂದ, ವಾಮದೇವತನಯ ನೇಮದಿಂದ, ಶ್ರೀ ಶ್ಯಾಮ ಸುಂದರ ಸ್ವಾಮಿ, ಶ್ರೀ ಮನೋಹರನಾದ ಶ್ಯಾಮ ಸುಂದರ ಸ್ವಾಮಿ, ನಾಮ ನೆನೆಯುವ ಭಾಗ್ಯ ಪ್ರೇಮದಲ್ಲಿ ಕೊಡು ಎಂದು, ನಾಮ ನೆನೆಯುವ ಭಾಗ್ಯ ಪ್ರೇಮದಲ್ಲಿ ಕೊಡು ಎಂದು. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ಹೇರಂಭ ನೀನೊಲಿದು ನೀಡ ಮಗೆ ವರವ, ನೀಡ ಮಗೆ ವರವ, ನೀಡ ಮಗೆ ವರವ, ನೀಡ ಮಗೆ ವರವ.
ಇವೆಲ್ಲ ಬೆಳಕಿದ್ದಂಗೆ ಇದು ಆಡಿಯೋ ಎತ್ಕೊಂಡ್ಬಿಡಿ. ಬೆಳಕಿದ್ದಂಗೆ ಆಡಿಯೋ ಬೇರೆ ಬೇರೆ ಆಂಗಲ್ ಅಲ್ಲಿ ಪೂರ್ತಿ ಎರಡು ಪೇಜ್ ಆಗೋಂಗೆ. 20 ಪೇಜ್ಗೆ ಎಷ್ಟು ಬೇಕಾ ತೆಗೀರಿ. ಆಮೇಲೆ ಲಾಸ್ಟ್ ಅಲ್ಲಿ ಒಂದು ಗ್ರೂಪ್ ಫೋಟೋ ಹುಡುಗರ್ದು, ಆಮೇಲೆ ಮಧ್ಯ ಮಧ್ಯದಲ್ಲಿ ಒಂಚೂರು ಇಂಡಿವಿಜುವಲ್ ಫೋಟೋ. ಎಲ್ಲ ಚೇರ್ ಹಾಕೊಳ್ಳಿ ಹಿಂಗ್ ಹತ್ತಕ್ಕೆ ಅರ್ಜೆಂಟ್ಗೆ.
ನಿಗಮ ನಿರಂತರ, ನಿತ್ಯ ವಿನೂತ, ನಿಗಮ ನಿರಂತರ ನಿತ್ಯ ವಿನೂತ, ವಸಿತಾಂಗ ಲಲಿತಾಂಗ ಭವನಾಶನೇ, ವಸಿತಾಂಗ ಲಲಿತಾಂಗ ಭವನಾಶನೇ, ಹೇ ಗಣನಾಥ ಪರಿಪೂರ್ಣ ಓಂಕಾರನೇ. ಭವಭಯ ಪರಿಹಾರ ಪರಮೇಶನೇ, ಭವಭಯ ಪರಿಹಾರ ಪರಮೇಶನೇ, ಪರದೈವ ಪರಮಾತ್ಮ ಜಗಪಾಲನೆ, ಪರದೈವ ಪರಮಾತ್ಮ ಜಗಪಾಲನೆ, ತನುಜ ವಿವಂದನ, ತನುಜ ವಿವಂದನ ತ್ರಿಪುರಾಂಧಕಾಲ.
ಅದನ್ನ ಚೆಕ್ ಮಾಡ್ಬಿಡಮ್ಮ. LED. ಒಂದೆರಡೇ ನಿಮಿಷ ಮೇಡಮ್.
ವಂದನ ತ್ರಿಪುರಾಂಧಕಾಲ, ಕರುಣಾರಸ ಪೂರ್ಣ ಓಂಕಾರನೇ, ಕರುಣಾರಸ ಪೂರ್ಣ ಓಂಕಾರನೇ, ಗಣನಾಥ ಪರಿಪೂರ್ಣ ಓಂಕಾರನೇ. ಗುಣಸಾಂದ್ರ ಶ್ರೀಕಾರನೇ, ಗಣನಾಥ ಪರಿಪೂರ್ಣ ಓಂಕಾರನೇ. ಶ್ರೀ ಗಣನಾಥ, ಓಂ ಗಣನಾಥ, ಗೌರಿ ಗಣನಾಥ, ಸಿದ್ಧಿ ಗಣನಾಥ, ಬುದ್ಧಿ ಗಣನಾಥ, ಜಯ ಜಯ ಗಣನಾಥ ಪರಿಪೂರ್ಣ ಓಂಕಾರನೇ, ಓಂಕಾರನೇ, ಓಂಕಾರನೇ.
ಈ ಮೂಲಕ ಶಾಲೆಗೆ ಮತ್ತು ಶಾಲೆಯ ಮಕ್ಕಳಿಗೆ ನಮ್ಮ ವಾಹಿನಿಯ ಮೂಲಕ ಶುಭವನ್ನ ಕೋರೋಣ.